ಶೋಭನ ಯೋಗ, ಸೌಭಾಗ್ಯ ಯೋಗ ಸೇರಿದಂತೆ ಹಲವು ಮಂಗಳಕರ ಯೋಗಗಳು ಈಗ ರೂಪುಗೊಳ್ತಾ ಇದೆ. ಈ ಕಾರಣದಿಂದ ಸಿಂಹ, ತುಲಾ ಸೇರಿದಂತೆ ಇತರ 5 ರಾಶಿಗಳಿಗೆ, ಇದೇ ರೀತಿಯಾದ 5 ರಾಶಿಗಳಿಗೆ ಪರಿಣಾಮಕಾರಿಯಾಗಿರುತ್ತೆ, ಶುಭ ಫಲಿತಾಂಶಗಳನ್ನು ನೀಡುತ್ತೆ. ಹಾಗೆ ಹಠಾತ್ ಧನ ಲಾಭ ಇರಬಹುದು, ಸಂಸಾರದಲ್ಲಿ ಅನ್ಯೋನ್ಯತೆ ಇರಬಹುದು, ಸಂತೋಷವನ್ನು ಕಾಣುವಂಥದ್ದು, ಸಂಪತ್ತು ವೃದ್ಧಿಯಾಗುವಂಥದ್ದು ಈ ಸಂದರ್ಭದಲ್ಲಿ ಈ 5 ರಾಶಿಯವರೆಗೂ ಕೂಡ ಇರುತ್ತೆ. ಹಾಗಾದರೆ ಈ 5 ಸೌಭಾಗ್ಯವನ್ನ ಪಡೆದುಕೊಳ್ಳುವಂತಹ, ಸೌಭಾಗ್ಯ ಯೋಗವನ್ನು ಪಡೆದುಕೊಳ್ಳುವಂತಹ ರಾಶಿಗಳು ಯಾವುದು ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲಿಗೆ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ವಿಶೇಷ ಸಮಯ ಇದು. ಕುಟುಂಬ ಸದಸ್ಯರೊಂದಿಗೆ ಕೆಲವು ಧಾರ್ಮಿಕ ಸ್ಥಳಕ್ಕೆ ನೀವು ಭೇಟಿ ಕೊಡುವಂತಹ ಸಾಧ್ಯತೆ ಇದೆ. ಎಲ್ಲಾದರೂ ತೀರ್ಥಕ್ಷೇತ್ರಗಳಿಗೆ ಹೋಗಬಹುದು ಅಥವಾ ಧಾರ್ಮಿಕ ಸ್ಥಳಗಳಿಗೆ, ದೇವಸ್ಥಾನಗಳಿಗೆ ಭೇಟಿ ಕೊಡುವ ಸಾಧ್ಯತೆ ಇದೆ. ಇನ್ನು ಹಣಕಾಸಿನ ಪರಿಸ್ಥಿತಿ ನಿಮಗೆ ಸ್ಥಿರವಾಗಿರುತ್ತೆ. ಈಗ ಹೇಗಿದೆಯೋ ಅದು ಹಾಗೆ ಇರುತ್ತೆ, ಏನು ಸಮಸ್ಯೆಗಳನ್ನು ಆಗೋದಿಲ್ಲ. ಹಣಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ನೀವು ಸುರಕ್ಷಿತವಾಗಿರ್ತೀರಿ, ಯಾವುದೇ ಸಮಸ್ಯೆಗೆ ಸಿಕ್ಕಾಕೊಳ್ಳೋದಿಲ್ಲ. ಎಲ್ಲೂ ಕೂಡ ಹಣ ಕೊಟ್ಟು, ಯಾರಿಗಾದ್ರೂ ಹಣ ಕೊಟ್ಬಿಟ್ಟು ಆಮೇಲೆ ಅವ್ರು ನಿಮಗೆ ಮೋಸ ಮಾಡುವಂಥದ್ದು, ಇನ್ನೊಂದು ಮತ್ತೊಂದು ಆ ರೀತಿ ಆಗುವಂಥ ಸಮಸ್ಯೆಗಳು ಏನೂ ಇಲ್ಲ, ಸುರಕ್ಷಿತವಾಗಿರ್ತೀರಿ. ಹಾಗೆ ಬಹುಕಾಲದಿಂದ ದಮನವಾಗಿದ್ದಂತಹ ನಿಮ್ಮ ವೃಷಭ ರಾಶಿಯವರ ಆಸೆಗಳು ಈಡೇರ್ತವೆ. ಬಹಳ ವರ್ಷಗಳಿಂದ ಕೆಲವು ಆಸೆಗಳಿದೆ, ಅದು ಹಾಗೆ ನಶಿಸಿ ಹೋಗಿತ್ತು ಅಥವಾ ಹಾಗೆ ಮನಸ್ಸಲ್ಲಿ ಉಳ್ಕೊಂಡ್ಬಿಟ್ಟಿತ್ತು, ಈಡೇರಿಸೋಕ್ಕಾಗ್ತಾ ಇರಲಿಲ್ಲ ಅಂತಿದ್ರೆ ಈ ಸೌಭಾಗ್ಯ ಯೋಗ ಮತ್ತು ಶೋಭನ ಯೋಗ ಏನು ಈಗ ಶುರು ಆಗ್ತಾ ಇದೆ, ಇದರಿಂದ ನಿಮಗೆ ಈ ಎಲ್ಲ ಆಸೆಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ಒಂದು ಯೋಗ ಮಂಗಳಕರ ಮತ್ತು ಫಲಪ್ರದವನ್ನ ಕೊಡಲಿದೆ. ತಮ್ಮ ವೃತ್ತಿಗೆ ಸಂಬಂಧಿಸಿದಂತೆ ನೀವು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತೀರಿ ಅಲ್ಲಿ ನೀವು ಯಶಸ್ಸನ್ನು ಪಡಿತೀರಿ ಮತ್ತು ಕೆಲಸಕ್ಕೆ ಸಂಬಂಧಪಟ್ಟ ಹಾಗೆ ನೀವು ವಿದೇಶಕ್ಕೆ ಹೋಗುವಂತಹ ಒಂದು ಅವಕಾಶವನ್ನ ಕೂಡ ಸಿಂಹರಾಶಿಯವರು ಪಡೆದುಕೊಳ್ತೀರಿ. ಹಾಗೆ ಪ್ರಭಾವಿ ಹಿರಿಯ ವ್ಯಕ್ತಿಯಿಂದ ನೀವು ಬೆಂಬಲ ಪಡಿತೀರಿ, ಅವರ ಮಾರ್ಗದರ್ಶನವನ್ನು ಕೂಡ ಪಡೆದುಕೊಂಡು ಮುಂದಿನ ಹೆಜ್ಜೆಯನ್ನು ಇಡ್ತೀರಿ. ಇದರ ಮೂಲಕವಾಗಿ ನೀವು ಯಶಸ್ಸು ಗಳಿಸೋದಕ್ಕೆ ಸಿಂಹರಾಶಿಯವರಿಗೆ ಸಾಧ್ಯವಾಗುತ್ತೆ. ಹಾಗೆ ನೀವು ಪಾಲುದಾರಿಕೆಯಲ್ಲಿ ಅಂದರೆ ಪಾರ್ಟ್ನರ್ಶಿಪ್ ಅಲ್ಲಿ ಏನಾದರೂ ವ್ಯವಹಾರ, ವ್ಯಾಪಾರ, ಬಿಸ್ನೆಸ್ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಕೂಡ ಸಿಂಹರಾಶಿಯವರಿಗೆ ನೀವು ಉತ್ತಮ ಯಶಸ್ಸು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಇದು ಪಾರ್ಟ್ನರ್ಶಿಪ್ ಅಲ್ಲಿ ಇರುವಂಥವರಿಗೆ, ಸಿಂಗಲ್ ಆಗಿ ಮಾಡೋದಲ್ಲ, ಪಾರ್ಟ್ನರ್ಶಿಪ್ ಅಲ್ಲಿ ಯಾರ ಜೊತೆಗಾದರೂ ನೀವು ಪಾರ್ಟ್ನರ್ಶಿಪ್ ಅಲ್ಲಿ ವ್ಯವಹಾರ ಮಾಡಿದಂಥವರಿಗೆ ಒಳ್ಳೆ ಲಾಭ ಗಳಿಸೋದಕ್ಕೆ ಸಾಧ್ಯ ಆಗತ್ತೆ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಇದು ಉತ್ತಮ ಸಮಯ. ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ. ತುಲಾರಾಶಿಯವರಿಗೆ ನೀವು ಯಾವುದೇ ಸಮಸ್ಯೆಗಳಿರಲಿ, ಹಣಕಾಸಿನ ಸಮಸ್ಯೆಗಳು ಅಥವಾ ಸಾಲ ಸೋಲ ಮಾಡ್ಕೊಂಡಿದ್ರು ಕೂಡ ನೀವು ಸಾಲವನ್ನು ಏನು ಕ್ಲಿಯರ್ ಮಾಡ್ಕೊಳ್ತಾ ಬರ್ತೀರಿ. ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ. ಹಣ ಸಂಪಾದಿಸುವ ಮಾರ್ಗಗಳು ಸೃಷ್ಟಿಯಾಗ್ತವೆ. ಬೇರೆ ಬೇರೆ ಆದಾಯದ ಮೂಲಗಳು ನಿಮಗೆ ತೆರೆದುಕೊಳ್ತವೆ. ಬಹಳ ದಿನಗಳಿಂದ ಎಲ್ಲಾದರೂ ಹಣ ಸಿಕ್ಕಾಕೊಂಡಿದೆ, ಸ್ಥಗಿತಗೊಂಡಿದೆ ನಿಮ್ಮ ಅಂತ ಹೇಳಿದ್ರೆ ಆ ಹಣ ಕೂಡ ವಾಪಸ್ ಬರುತ್ತೆ. ಜೊತೆಗೆ ನಿಂತೋಗಿರುವಂತಹ ಕೆಲಸಗಳು ಏನಿದ್ರು ಕೂಡ ಅಥವಾ ಸರ್ಕಾರಿ ಕೆಲಸಗಳಿದ್ರು ಕೂಡ ಸರ್ಕಾರಿ ಅಧಿಕಾರಿಯ ಬೆಂಬಲದಿಂದ ಆ ಕೆಲಸವನ್ನು ವೇಗವಾಗಿ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ತುಲಾರಾಶಿಯವರಿಗೆ ಸೂರ್ಯದೇವರ ಅನುಗ್ರಹದಿಂದ ನೀವು ಕೆಲವು ಸಾಮಾಜಿಕ ಸಂಸ್ಥೆಗಳಿಂದ ಗೌರವವನ್ನು ಪಡಿತೀರಿ ಮತ್ತು ನಿಮ್ಮ ಸಾಮಾಜಿಕ ವಲಯವೂ ಕೂಡ ಜಾಸ್ತಿ ಆಗತ್ತೆ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಒಳ್ಳೆ ಸಮಯ ಬರ್ತಾ ಇದೆ. ಈಗ ಶೋಭನ ಯೋಗ ಮತ್ತು ಸೌಭಾಗ್ಯ ಯೋಗ ಏನು ರೂಪುಗೊಳ್ತಾ ಇದೆ, ಇದರಿಂದ ಧನುರಾಶಿಯವರೆಲ್ಲ ಕೆಲಸ ಕಾರ್ಯಗಳು ಕೂಡ ಇನ್ನು ವೇಗವಾಗಿ ಸಾಗ್ತವೆ, ವೇಗವಾಗಿ ಸಾಗಿ ಯಶಸ್ಸನ್ನು ಗಳಿಸ್ತಾರೆ. ಸ್ಥಿರ ಆಸ್ತಿಯನ್ನು ಗಳಿಸುವ ಸಾಧ್ಯತೆ. ಸ್ಥಿರ ಆಸ್ತಿ ಅಂತಂದ್ರೆ ನೀವು ಈ ಭೂಮಿ ಅಥವಾ ಕಟ್ಟಡ ಇಂಥ ಸ್ಥಿರ ಆಸ್ತಿಯನ್ನು ಗಳಿಸುವಂತಹ ಸಾಧ್ಯತೆ ಇದೆ. ಜೊತೆಗೆ ಹೊಸ ವಾಹನವನ್ನು ಖರೀದಿ ಮಾಡುವಂತಹ ಸಾಧ್ಯತೆ ಕೂಡ ನಿಮಗಿದೆ. ನೀವು ಇದ್ದಕ್ಕಿದ್ದಂತೆ ಹಳೆಯ ಸ್ನೇಹಿತರನ್ನು ಭೇಟಿಯಾಗುವ ಸಾಧ್ಯತೆ ಇದೆ. ಧನುರಾಶಿಯವರು ಬಹಳ ವರ್ಷ ಆಯಿತು ಹಳೆಯ ಸ್ನೇಹಿತರು ಭೇಟಿಯಾಗಲಿಲ್ಲ, ಸಡನ್ ಆಗಿ ಭೇಟಿಯಾಗ್ತಾರೆ, ಅದರಿಂದ ಕೂಡ ನಿಮಗೆ ಉಪಯೋಗ ಇದೆ. ಹಾಗೆ ಒಂದು ಉತ್ತಮ ಸ್ಥಳದಲ್ಲಿ ಭೂಮಿ ಅಥವಾ ಮನೆಯನ್ನು ಖರೀದಿಸೋದಕ್ಕೆ ನೀವು ಯೋಚನೆ ಮಾಡ್ತಾ ಇದ್ರೆ ಆ ಒಂದು ಯೋಚನೆಗೆ ಈಗ ಸಾಕಾರಗೊಳ್ಳುತ್ತೆ. ನೀವು ಇನ್ನೊಂದು ಹೆಜ್ಜೆ ಮುಂದೆ ಇಡಬಹುದು. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಪ್ರಯೋಜನಕಾರಿಯಾಗಿರುತ್ತೆ ಈ ಒಂದು ಶೋಭನ ಯೋಗ ಮತ್ತೆ ಸೌಭಾಗ್ಯ ಯೋಗ ಅನ್ನುವಂಥದ್ದು. ವ್ಯಾಪಾರ ಉತ್ತಮವಾಗಿ ನಡೆಯುತ್ತೆ ಕುಂಭರಾಶಿಯವರಿಗೆ, ಚೆನ್ನಾಗಿದೆ. ಯಾಕಂದ್ರೆ ಈಗ ಒಂದು ಕಡೆಗೆ ನಿಮಗೆ ಶನಿ ಕೂಡ ನಿಮ್ಮ ಜೊತೆಗೆ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ, ಇನ್ನೊಂದು ಕಡೆಗೆ ಬೇರೆ ಬೇರೆ ರಾಶಿಗಳ ಸ್ಥಳಾಂತರ ಕೂಡ, ಅಂದರೆ ಇಲ್ಲಿ ನಕ್ಷತ್ರ ಬದಲಾವಣೆ ಮತ್ತು ರಾಶಿ ಬದಲಾವಣೆಯು ಕೂಡ ನಿಮಗೆ ಆದಾಯದ ಮೂಲಗಳನ್ನು ಹೆಚ್ಚಾಗುವಂತೆ ಮಾಡುತ್ತೆ ಒಂದು ಕಡೆಗೆ. ಇನ್ನು ಉದ್ಯೋಗಿಗಳು, ಕುಂಭರಾಶಿ ಉದ್ಯೋಗಿಗಳು ಉತ್ತಮ ಭವಿಷ್ಯಕ್ಕಾಗಿ ಮತ್ತು ವೃತ್ತಿ ಜೀವನದ ವಿಷಯದಲ್ಲಿ ಭವಿಷ್ಯದ ಬೆಳವಣಿಗೆಗಾಗಿ ಉದ್ಯೋಗಗಳನ್ನು ಬದಲಾಯಿಸೋದಕ್ಕೆ ನೀವು ಯೋಚನೆಯನ್ನು ಮಾಡ್ತೀರಿ. ಮುಂದಿನ ಫ್ಯೂಚರ್ಗೋಸ್ಕರ ಇಲ್ಲೇ ಇದ್ರೆ ಆಗೋದಿಲ್ಲ, ಇನ್ನೊಂದು ಒಳ್ಳೆ ಕಂಪನಿಗೆ ಹೋಗಬೇಕು ಅಂತ ಆಲೋಚನೆ ಮಾಡ್ತೀರಿ. ಅಲ್ಲಿ ಒಳ್ಳೆ ಸ್ಯಾಲ್ರಿ, ಒಳ್ಳೆ ಪ್ಯಾಕೇಜ್ ಕೊಟ್ಟರೆ ಅಲ್ಲಿಗೆ ಹೋಗ್ತೀರಿ, ಅಥವಾ ಒಳ್ಳೆ ಸ್ಥಾನಮಾನ ಸಿಗುತ್ತೆ, ಫ್ಯೂಚರಲ್ಲಿ ಹೆಲ್ಪ್ ಆಗುತ್ತೆ ಅಂದರೆ ಅಲ್ಲಿಗೂ ಕೂಡ ಹೋಗುವಂತ, ಅಂದರೆ ನೀವು ವೃತ್ತಿಯನ್ನು ಬದಲಾಯಿಸುವಂಥ ಸಾಧ್ಯತೆ ಇದೆ. ಯಾವುದೇ ಕೆಲಸವನ್ನು ಮಾಡಿದರೂ ಕೂಡ ಅದರಲ್ಲಿ ನೀವು ಸಂಪೂರ್ಣವಾಗಿ ಯಶಸ್ವಿ ಆಗ್ತೀರಿ. ಅದು ನಿಮ್ಮ ಸ್ಥಾನಮಾನವನ್ನು ಕೂಡ ಹೆಚ್ಚು ಮಾಡುತ್ತೆ. ಕುಂಭರಾಶಿಯವರಿಗೆ ಟೈಮ್ ಚೆನ್ನಾಗಿದೆ. ಈಗ ಈ ಟೈಮ್ ಚೆನ್ನಾಗಿದ್ದ ಟೈಮಲ್ಲೇ ನೀವು ಯಾವುದೇ ಪ್ರಯತ್ನಗಳನ್ನು ಮಾಡಿದ್ರೂ ಕೂಡ ಅದರಲ್ಲಿ ಪ್ರಗತಿಯನ್ನು ಕಾಣೋದಕ್ಕೆ ನಿಮಗೆ ಸಹಾಯವಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.